ಇದು ನೋಡಿ, ಬೆಂಡೆಕಾಯಿ ಜೋಳದ ಹಿಟ್ಟು ಹಾಕಿ ಫ್ರೈ ಮಾಡಿದ್ದೀನಿ. ಕಡಲೆ ಹಿಟ್ಟು ಬದಲು ಜೋಳದ ಹಿಟ್ಟು ಹಾಕ್ಕೊಂಡು ಎಷ್ಟು ರುಚಿಯಾಗಿ ಬೇಕೋ ಮಾಡ್ಕೋಬೋದು. ಯಾಕೋಸ್ಕರ ಬಾಣಲಿ ಇಟ್ಬಿಟ್ಟು ನಾನು ಬೆಣ್ಣೆ ಹಾಕಿದ್ದೀನಿ. ಬೆಂಡೆಕಾಯಿನ ತೊಳೆದು ಚೆನ್ನಾಗಿ ಆರಿಸ್ಬಿಟ್ಟು ಮಧ್ಯಕ್ಕೆ ಸೀಳ್ಬಿಟ್ಟು ಮೂರು ಬಜ್ಜಿ ಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಿ ನಾನು. ಅದನ್ನು ನೋಡೋಣ ಅಂಥೇಳಿ. ಬೆಂಡೆಕಾಯಿ ಅಷ್ಟೇ ಮೊದಲೇ ಈ ಥರ ಫ್ರೈ ಮಾಡ್ಕೊಂಬಿಡಿ. ಇದ್ರ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಬಿಡಿ. ಸಾಲ್ಟು ನಾನು ಪಿಂಕ್ ಸಾಲ್ಟ್ ಹಾಕ್ತಾಯಿದ್ದೀನಿ ಸ್ವಲ್ಪ ಸ್ವಲ್ಪ, ಅದಕ್ಕೆ ಲೈಟಾಗಿ ಬೇಗ ಫ್ರೈ ಆಗುತ್ತೆ ಮತ್ತು ರುಚಿನೂ ಅದು ಸಪ್ಪು ಸಪ್ಪೆ ಇರಲ್ಲ. ಅದಕ್ಕೋಸ್ಕರ ಇದನ್ನು ಈ ಕಡೆ ಆ ಕಡೆ ತಿರುಗಿಸ್ಬಿಟ್ಟು ಫ್ರೈ ಮಾಡ್ಕೊಂಬಿಡಿ. ಇದು ಫ್ರೈ ಆಗಿಬಿಟ್ರೆ ಸೈಡಿಗೆ ತೆಗೆದಿಟ್ಕೊಂಬಿಟ್ಟು ಆಮೇಲೆ ಇದಕ್ಕೆ ತುಂಬಿಸೋಕೆ ಮಾಡ್ಕೊಳ್ಳೋಣ. ಇದು ನೋಡಿ, ಇದರಲ್ಲೇ ಇದೆ ಬೆಣ್ಣೆ ಸ್ವಲ್ಪ. ಅದಕ್ಕೆ ಟೊಮೊಟೊ ಒಂದು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಒಂದು ಒಂದು ಮೂರು ಹಾಕಿ ಹಸಿ ಖಾರ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಫ್ರೈ ಆಗಲಿ. ಈ ಉಪ್ಪು ಅದರಲ್ಲೇ ಇದೆ, ಅದೇ ಸರಿ ಹೋಗುತ್ತೆ. ಖಾರದಲ್ಲೂ ಸ್ವಲ್ಪ ಇದೆ, ಅದೇ ಸರಿ ಹೋಗುತ್ತೆ ನನಗೆ. ನೀವು ಉಪ್ಪು ಬೇಕಾದ್ರೆ ಹಾಕ್ಕೊಳ್ಳಿ. ಜೋಳದ ಹಿಟ್ಟು ನೋಡಿ, ನಾವು ಎಷ್ಟು ಮಾಡ್ತೀವೋ ನೋಡ್ಕೊಂಡು ಬೇಕಾದಷ್ಟು ಜೋಳದ ಹಿಟ್ಟು ಮತ್ತು ಅದಕ್ಕೆ ತಕ್ಕಂತೆ ಧನಿಯಾ ಪೌಡ್ರು, ಜೀರಾ ಪೌಡ್ರ್ ಇದ್ದರೂ ಹಾಕ್ಕೊಳ್ಳಿ ನೀವು. ನನ್ನ ಹತ್ರ ಜೀರಾ ಪೌಡ್ರ್ ಆಗಿದೆ, ಇವತ್ತು ಮಾಡ್ತೀನಿ ಎಲ್ಲವನ್ನೂ. ಅದಕ್ಕೆ ಬರೀ ಧನಿಯಾ ಪೌಡ್ರ್ ಹಾಕಿದ್ದೀನಿ. ಒಗ್ಗರಣೆಗೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಈ ಟೊಮೊಟೊದು ಈರುಳ್ಳಿದು ತೇವ ಇರುತ್ತಲ್ವ, ಇದೇ ಸಾಕು. ಇದಕ್ಕೆ ನೀರು ಏನು ಹಾಕಬೇಡಿ, ಇದೇನೇ ಮುದ್ದೆ ಮುದ್ದೆ ಥರ ಆಗುತ್ತೆ. ನೀವು ಖಾರದಲ್ಲಿ ಉಪ್ಪಿಲ್ಲ ಅಂದರೆ ನೀವು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ಲಾಸ್ಟ್ ಕೊತ್ತಂಬರಿ ಸೊಪ್ಪು ಹಾಕಿ ನೋಡಿ, ತಣ್ಣಗಾಗೋದ್ರೊಳಗೆ ಎಷ್ಟು ಮುದ್ದೆ ಮುದ್ದೆ ಆಗುತ್ತೆ. ಇವಾಗ ಇದು ಇದೂ ತಣ್ಣಗಾಗಿರುತ್ತೆ ಅಷ್ಟೊತ್ತಿಗೆ. ಬೆಂಡೆಕಾಯಿನ ಮಧ್ಯಕ್ಕೆ ಸೀಳಿದ್ದೀವಲ್ವ, ಅದಕ್ಕೆ ಇದನ್ನೆಲ್ಲ ಎತ್ತಿ ಸ್ವಲ್ಪ ಜಾಸ್ತಿನೇ ತುಂಬ್ಕೊಳ್ಳಿ. ಸ್ವಲ್ಪ ನಿಧಾನ ಆದರೂ ನೀಟಾಗಿ ತುಂಬ್ಕೊಳ್ಳಿ. ಇವಾಗ ನಾವು ಎಲ್ಲನೂ ಬೆಂಡೆಕಾಯಿ ಫ್ರೈ ಆಗಿದೆ, ಇದೂ ಬೆಂದಿದೆ, ಜೋಳದ ಹಿಟ್ಟೂ. ನಾವು ಅದ್ರ ಮೇಲೆ ಹೆಂಚು ಮೇಲೆ ಹಾಕಿ ಜಾಸ್ತಿ ಹೊತ್ತು ಹಿಂಗೆ ಹಂಗೆ ಮಾಡಿ ಫ್ರೈ ಮಾಡಬೇಕು ಅಂತ ಕೂಡ ಇಲ್ಲ. ಎಲ್ಲಿ ರೋಸ್ಟ್ ಆಗೋ ತನಕ ಮಾಡಿಕೊಂಡ್ರೆ ಈ ಕಡೆ ಒಂದು ಸರ್ತಿ ಆ ಕಡೆ ಒಂದು ಸರ್ತಿ ತಿರುವಿ ಅಷ್ಟೇ ನೋಡಿ. ಇವಾಗ ಈಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀವಲ್ವ, ಹೋಗಿ ಅದೇ ಫ್ಯಾನ್ ಒಂದೇ ಒಂದರಲ್ಲೇ ಬೆಂಡೆಕಾಯಿ ಫ್ರೈ ಮಾಡಿದ್ವಿ, ಒಂದರಲ್ಲೇ ಅದಕ್ಕೆ ಕಲಸೋಕೆ ಹಿಟ್ಟು ಮಾಡಿದ್ವಿ, ಫ್ರೈನೂ ಇದರಲ್ಲೇ ನೋಡಿ. ಪಾತ್ರೆಗಳು ಜಾಸ್ತಿ ಆಗಲ್ಲ, ಆರಾಮಾಗಿ ಮಾಡ್ಕೋಬೋದು ಸಾಯಂಕಾಲ ಸ್ನ್ಯಾಕ್ಸಿಗೆ. ಇದು ನೋಡಿ, ಈ ಥರ ಈ ಸ್ಫೋರ್ಕೋ ಇಲ್ಲ ನಾನು ಚಾಕುನು ಸ್ಫೋರ್ಕ್ ಎರಡೂ ತಗೊಂಡಿದ್ದೀನಿ. ಎರಡರಲ್ಲೂ ಇಟ್ಕೊಂಡು ಈ ಥರ ತಿರುಗಿಸ್ಕೊಳ್ಳಿ, ಬೇಗನೆ ಆಗುತ್ತೆ. ತಿರುಗಿಸ್ಕೊಂಡು ನೋಡಿ, ಆ ಎರಡು ಮೂರು ಸರ್ತಿ ಏನು ಬೇಡ, ಎಲ್ಲ ಫ್ರೈ ಆಗಿರೋ ಐಟಮ್ಮೇ ಅಲ್ವಾ. ಆ ಕಡೆ ಒಂದು ಸರ್ತಿ ಈ ಕಡೆ ಒಂದು ಸರ್ತಿ ತಿರುಗಿಸ್ಕೊಂಡ್ರೆ ಕೆಂಪಗೆ ಗೋಲ್ಡನ್ ಬ್ರೌನ್ ಬರುತ್ತೆ. ತಟ್ಟೆಗೆ ಜೋಡಿಸ್ಕೊಂಡು ಕೂತ್ಕೊಂಡು ಮಜವಾಗಿ ತಿನ್ನಿ. ಮಡಿ ಅವರು ಇದ್ದರೆ ಕಚ್ಕೊಂಡು ತಿನ್ನಲ್ಲ ಅನ್ನೋರು ಇದ್ದರೆ ಎರಡೆರಡು ಪೀಸ್ ಮಾಡಿ ಒಂದೊಂದು ಪೀಸ್ ಬಾಯಿಗೆ ಹಾಕ್ಕೊಳ್ಳಿ. ಮಕ್ಕಳು ಅಮ್ಮ ಕಚ್ಕೊಂಡು ತಿನ್ನೋರಾದರೆ ಒಂದೆರಡು ಸರ್ತಿಗೆ ಒಂದು ಸರಿ ಕಚ್ಕೊಂಡು ತಿನ್ನಿ, ಒಂದು ಸರಿ ಫುಲ್ ಇಟ್ಬಿಡಿ, ಆಗೋಗುತ್ತೆ. ಇಷ್ಟ ಆಯಿತಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಫಾಲೋ ಮಾಡಿ.